KRS ಮತ್ತು ಕಬಿನಿ ಜಲಾಶಯಗಳು ಭರ್ತಿಯಾಗಿರುವುದರಿಂದ ಕಾವೇರಿ ನದಿಗೆ 1 ಲಕ್ಷ ಕ್ಯೂಸೆಕ್ ನೀರನ್ನು ಹರಿಬಿಡಲಾಗುತ್ತಿದೆ. ಇದರಿಂದ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಶಿವನಸಮುದ್ರದ ಬಳಿ ಇರುವ ಗಗನಚುಕ್ಕಿ ಜಲಪಾತ ಮೈದುಂಬಿ ಹರಿಯುತ್ತಿದೆ. ಶಿಂಷಾ ಅರಣ್ಯ ಪ್ರದೇಶದಲ್ಲಿ 419 ಅಡಿ ಆಳಕ್ಕೆ ಧುಮ್ಮಿಕ್ಕುತ್ತಿರುವ ಜಲಧಾರೆಯ ವೈಭವವನ್ನು ನೋಡುವುದೇ ಒಂದು ಸೊಗಸು.
ಹಚ್ಚ ಹಸಿರಿನಿಂದ ಕಂಗೊಳಿಸುವ ಪ್ರಕೃತಿಯ ಮಡಿಲಿನಲ್ಲಿ ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂಬ ಅವಳಿ ಜಲಪಾತಗಳು ಮೈದುಂಬಿ ಧುಮ್ಮಿಕ್ಕುತ್ತಿದ್ದು, ಪ್ರವಾಸಿಗರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತಿವೆ. ಸುಮಾರು 300 ಅಡಿ ಎತ್ತರದಿಂದ ವಯ್ಯಾರದಿಂದ ಗಗನದಿಂದಲೇ ರಭಸವಾಗಿ ಇವು ಧುಮುಕುವುದರಿಂದಲೇ ಇವುಗಳಿಗೆ ಗಗನಚುಕ್ಕಿ ಭರಚುಕ್ಕಿ ಎಂದು ಕರೆಯಲಾಗುತ್ತಿದೆ. ಕಾವೇರಿ ನದಿಯು ಕವಲೊಡೆದು ಆಳದ ಪ್ರಪಾತಕ್ಕೆ ಧುಮುಕುವಾಗ ಮಂಡ್ಯ ಮತ್ತು ಚಾಮರಾಜನಗರ ಜಿಲ್ಲೆಯ ಗಡಿ ಭಾಗದ ಶಿವನ ಸಮುದ್ರದ ಬಳಿ ಈ ಜಲಪಾತಗಳು ಸೃಷ್ಟಿಯಾಗಿವೆ. ಹೀಗಾಗಿ ಈ ಎರಡು ಜಲಪಾತಗಳನ್ನು ಶಿವನ ಸಮುದ್ರ ಜಲಪಾತ ಎಂದು ಕರೆಯಲಾಗುತ್ತದೆ. ಶಿವನಸಮುದ್ರ ಜಲಪಾತವು ಏಷ್ಯಾದ ಮೊದಲ ಜಲವಿದ್ಯುತ್ ಕೇಂದ್ರಗಳಲ್ಲಿ ಒಂದಾಗಿದೆ. ಇದನ್ನು 1902ರಲ್ಲಿ ಸ್ಥಾಪಿಸಲಾಯಿತು.
ಶಿವನ ಸಮುದ್ರ ನಾವು ಚೈಲ್ಡ್ಹುಡ್ ಇದ್ದಾಗ ಬಂದಿದ್ದು, ಸ್ಕೂಲ್ ಟ್ರಿಪ್ಪಲ್ಲಿ ಬಂದಿದ್ದು. ಆವಾಗ ಅಷ್ಟು ನೋಡಿದ್ವಿ, ಆದರೆ ಇಷ್ಟು ಅವಾಗ ಅಷ್ಟು ಮೆಚೂರ್ಡ್ ಇರಲಿಲ್ಲ ಅಲ್ಲ. ಬಟ್ ಇವಾಗ ನೋಡಿದ್ಮೇಲೆ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಆಗಿದೆ. ಅಂದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಅವಾಗ ಸ್ಕೂಲ್ ಫ್ರೆಂಡ್ಸ್ ಜೊತೆ ಬಂದಿದ್ವಿ, ಅದಾದಮೇಲೆ ಲಾಂಗ್ ಗ್ಯಾಪು ಅಂದರೆ ಫ್ಯಾಮಿಲಿ ಜೊತೆ ಬಂದಿರೋದು ತುಂಬಾ ಖುಷಿಯಾಗುತ್ತೆ.
ಜಲಪಾತಗಳನ್ನು ತಲುಪಲು ಉತ್ತಮ ರಸ್ತೆ ಮಾರ್ಗವಿದ್ದು, ವಾರಾಂತ್ಯದಲ್ಲಿ ಪ್ರವಾಸಿಗರ ಸಂಖ್ಯೆ ದುಪ್ಪಟ್ಟಾಗುತ್ತದೆ. ಮುಖ್ಯವಾಗಿ ಜೂನ್ ಮತ್ತು ಅಕ್ಟೋಬರ್ ನಡುವೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಬೆಂಗಳೂರಿನಿಂದ 145 ಕಿಲೋಮೀಟರ್ ದೂರದಲ್ಲಿ ಮತ್ತು ಮೈಸೂರಿನಿಂದ 67 ಕಿಲೋಮೀಟರ್ ದೂರದಲ್ಲಿ ಈ ಅವಳಿ ಜಲಪಾತಗಳಿವೆ. ಮಂಡ್ಯ ಜಿಲ್ಲಾ ವ್ಯಾಪ್ತಿಯಲ್ಲಿ ಗಗನಚುಕ್ಕಿ ಮತ್ತು ಚಾಮರಾಜನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಭರಚುಕ್ಕಿ ಜಲಪಾತಗಳಿದ್ದು, ಅವಳಿ ಜಲಪಾತಗಳ ನಡುವೆ 10 ಕಿಲೋಮೀಟರ್ ಅಂತರವಿದೆ.
ನಾವು ಕಾಲೇಜ್ ಡೇಸ್ಗಳೆಲ್ಲ ಕದ್ದು ಮುಚ್ಚಿ ಬರ್ತಾಯಿದ್ವಿ, ಸುಳ್ಳು ಹೇಳಿ ಬರ್ತಾಯಿದ್ವಿ. ಈಗ ಇದು 3 ವರ್ಷದ ನಂತರ ಈ ಕಾವೇರಿ ತುಂಬಿರೋದ್ರಿಂದ ಈಗ ರೀಸೆಂಟಾಗಿ ನಾನು ಡೆಕ್ಕನ್ ಪೇಪರಲ್ಲಿ ಫೋಟೋಸ್ ಎಲ್ಲ ನೋಡಿ ನನಗೂ ಒಂದು ಖುಷಿ ಆಯ್ತು, ಇಮಿಡಿಯೇಟ್ ನೋಡಬೇಕು ಅಂತ ಒಂದು ಆಸೆ ಬಂತು. ಸೊ ಇದೇ ಫಸ್ಟ್ ಟೈಮ್ ನನ್ನ ವೈಫ್ ಜೊತೆಗೆ ಬರ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಡೆವಲಪ್ ಮಾಡಿ ಟೂರಿಸ್ಟ್ ಸ್ಪಾಟಾಗಿ ಮಾಡಿದ್ರೆ ಇನ್ನೂ ಜನಗಳು ಬರೋದಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಜನಗಳು ಕೂಡ ಈ ಪರಿಸರನ ಹಾಳು ಮಾಡದೆ ಚೆನ್ನಾಗಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಲಿ ಅಂತ ಇದ್ದೀನಿ.
ಈ ಜಲಪಾತಗಳು ನಯನ ಮನೋಹರವಾಗಿದ್ದು, ದೂರದಿಂದ ಕಣ್ತುಂಬಿಕೊಳ್ಳಬಹುದೇ ಹೊರತು ನೀರಿನ ಹತ್ತಿರ ಹೋಗಲು ಅವಕಾಶವಿಲ್ಲ. ಪ್ರವಾಸಿಗರು ನಿಂತು ನೋಡಲು ವ್ಯೂ ಪಾಯಿಂಟ್ ಮತ್ತು ಕಂಬಿಗಳನ್ನು ಅಳವಡಿಸಲಾಗಿದೆ. ಭರಚುಕ್ಕಿ ಬಳಿ ಜಲಪಾತದ ಇಳಿಜಾರಿನಲ್ಲಿ ಪ್ರವಾಸಿಗರು ಇಳಿದು ದುಸ್ಸಾಹಸ ಕೈಗೊಳ್ಳದಂತೆ ಸೋಲಾರ್ ತಂತಿ ಅಳವಡಿಸಲಾಗಿದೆ.
ಭರಚುಕ್ಕಿ ಬಳಿ ಪಾರ್ಕಿಂಗ್ ಸೇರಿದಂತೆ ಮೂಲಸೌಕರ್ಯ ಒದಗಿಸಿರುವುದರಿಂದ ಪ್ರವೇಶಕ್ಕೆ ₹5 ಶುಲ್ಕ ನಿಗದಿಪಡಿಸಲಾಗಿದೆ.
ನಾವೆಲ್ಲ ಪ್ರವಾಸಿಗರಲ್ಲಿ ಏನು ಮನವಿ ಮಾಡ್ಕೊತಾ ಇದ್ದೀವಿ ಅಂದರೆ, ಏನು ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿದ್ದೀವಿ, ಬ್ಯಾರಿಕೇಡ್ ಬಿಟ್ಟು ಒಳಗಡೆ ಯಾರೂ ಬರಬಾರ್ದು. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಾಣಹಾನಿ ಜೀವಹಾನಿ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವೆಲ್ಲ ಮುನ್ನೆಚ್ಚರಿಕೆ ಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಹೋಮ್ ಗಾರ್ಡ್ಸ್ಗಳು ಇಲ್ಲಿ 24/7 ಇರ್ತಾರೆ, ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿ, ನಮ್ಮ ರೆವಿನ್ಯೂ ಸಿಬ್ಬಂದಿ ಎಲ್ಲ ಇರ್ತಾರೆ. ಎಲ್ಲರೂ ಬಂದು ಪ್ರವಾಸಿಗರರು ನೀವು ತುಂಬ ಶಿಸ್ತಾಗಿ ಇಲ್ಲಿ ಯಾರು ನಮ್ಮ ಹೋಮ್ ಗಾರ್ಡ್ಸ್ಗಳು ಏನು ಹೇಳ್ತಾರೆ ಅದನ್ನ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡಿ, ಯಾರೂ ಒಳಗಡೆ ಬರೋದು ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನಿಮಗೆ ಗೊತ್ತಿದೆ ಇದು ತುಂಬ ಡೇಂಜರಸ್ ಇರುತ್ತೆ. ಪ್ರಕೃತಿ ಸೌಂದರ್ಯವನ್ನು ಆಚೆಯಿಂದಲೇ ಸೌದಿ ಹೋಗಬೇಕಾಗುತ್ತೆ. ಬ್ಯಾರಿಕೇಡ್ ದಾಟಿ ಯಾರೂ ಬರಕ್ಕೆ ಹೋಗ್ಬೇಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಜಲಪಾತಗಳ ಬಳಿ ಚುರುಮುರಿ, ಕಬ್ಬಿನ ಹಾಲು, ಎಳನೀರು, ಸೌತೆಕಾಯಿ, ಸೀಬೆಹಣ್ಣು, ಪಾನಿಪುರಿ ಮುಂತಾದ ಅಂಗಡಿಗಳಿದ್ದು ಪ್ರವಾಸಿಗರ ಬಾಯಾರಿಕೆ ಮತ್ತು ಹಸಿವನ್ನು ತಣಿಸುತ್ತವೆ. ಈ ಎರಡೂ ಜಲಪಾತಗಳ ಮಧ್ಯದ ದಾರಿಯಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವಿದ್ದು ದ್ರಾವಿಡ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿರುವ ಶ್ರೀ ರಂಗನಾಥ ಸ್ವಾಮಿಯನ್ನು ಮಧ್ಯರಂಗ ಎಂದು ಕರೆಯಲಾಗುತ್ತದೆ. ಇದರ ಸಮೀಪದಲ್ಲೇ ಇರುವ ಪ್ರಸನ್ನ ಮೀನಾಕ್ಷಿ ದೇವಾಲಯಕ್ಕೂ ಭಕ್ತರು ಭೇಟಿ ನೀಡುತ್ತಾರೆ.